ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ R Manjunath ಸರ್. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಇಂದ ಹಿಡಿದು I A S ವರೆಗೂ ಕೂಡ ಸಾಹಿತ್ಯದ ಬಗ್ಗೆ ನಮಗೆ ಒಂದರಿಂದ ಮೂರು ಮಾರ್ಕ್ಸ್ ಕಡ್ಡಾಯವಾಗಿ ಬರುತ್ತೆ. ಸೊ ಇವತ್ತು ಪ್ರಶ್ನೆಗಳನ್ನ ಸ್ವಲ್ಪ ಭಿನ್ನವಾಗಿ ಕೇಳ್ತಾರೆ ಸಾಹಿತ್ಯದ ಬಗ್ಗೆ. ಯಾವ ರೀತಿಯಿಂದ ಯಾವ ರೀತಿ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಈಗ ಏನ್ ಮಾಡ್ತಾ ಇದ್ರು, ಮೊದಲು ಈ ಕೃತಿ ಬರ್ದಿರೋನ್ ಯಾರು ಅಥವಾ ಈತ ಬರ್ದಿರೋ ಕೃತಿ ಯಾವುದು ಅಂತ ಕೇಳ್ತಾ ಇದ್ರು. ಇವತ್ತೇನ್ ಮಾಡ್ತಿದ್ದಾರೆ, ಒಂದು ನಾಲ್ಕು ಕೃತಿಗಳನ್ನ ಕೊಡ್ತಾರೆ, ನಾಲ್ಕು ಆಥರ್ನ ಕೊಡ್ತಾರೆ. ಸರಿಯಾದ ಜೋಡಿ ಯಾವುದು, ತಪ್ಪಾದ ಜೋಡಿ ಯಾವುದು, ಈ ತರ ಪ್ರಶ್ನೆಗಳು ಕೇಳ್ತಾರೆ. ಎ ಬಿ ಸರಿಯಾಗಿದೆ, ಬಿ ಸಿ ಸರಿಯಾಗಿದೆ, ಎ ಸಿ ಸರಿಯಾಗಿದೆ, ಈ ತರ ಪ್ರಶ್ನೆ ಕೇಳ್ತಾರೆ. ಮತ್ತು ಹೊಂದಿಸಿ ಬರೀರಿ, ಮ್ಯಾಚ್ the following. ಹಿಂದೆಲ್ಲ ಏನ್ ಮಾಡ್ತಾ ಇದ್ರು, ನಾಲ್ಕು ಕವಿಗಳು ನಾಲ್ಕು ಕೃತಿಗಳನ್ನ ಕೊಡ್ತಾ ಇದ್ರು. ಯಾವ್ದೋ ಒಂದೆರಡು ನಮ್ಗೆ ಹೊಂದಾಣಿಕೆ ಆದ್ರೆ ಸಾಕು, ಉಳಿದವೆಲ್ಲ ಆಟೋಮೆಟಿಕಲಿ ಕರೆಕ್ಟ್ ಆಗಿ ಸಿಗ್ತಾ ಇತ್ತು. ಇವತ್ತೇನಾಗ್ತಾ ಇದೆ, ನಾಲ್ಕು ಕವಿಗಳು ಐದು ಕೃತಿಗಳನ್ನ ಕೊಡ್ತಾರೆ. ಮೂರನ್ನ ಸರಿಯಾಗಿ ಹೊಂದಿಸಿ ಬರೆದ್ರು ಕೂಡ ಇನ್ನೊಂದಕ್ಕೆ ಎರಡು ಆಪ್ಷನ್ ಇರುತ್ತಲ್ಲ, ಅಲ್ಲಿ ಸರಿಯಾದ ಜೋಡಿನ ನಾವು ಹೊಂದಿಸ್ತಾ ಇದ್ರೆ ಇಡೀ ಆನ್ಸರ್ ತಪ್ಪಾಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಮತ್ತೆ ಇನ್ನೂ ವಿಶೇಷವಾಗಿ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ತಾ ಇದ್ರಿ, ಇವತ್ತು ಈ ಕೃತಿ ಒಳಗೊಂಡಿರೋ ಮಾಹಿತಿಗಳ ಬಗ್ಗೆ ಕೇಳ್ತಾ ಇದ್ದಾರೆ. ಅಶಿಕಾ ಕೃತಿ ಯಾವ್ದ್ರ ಬಗ್ಗೆ ಹೇಳುತ್ತೆ, ನೋ ಹೈಸಿಫಿಕ್ ಕೃತಿ ಯಾವ್ದ್ರ ಬಗ್ಗೆ ಹೇಳುತ್ತೆ, ಈ ತರ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಏನ್ ಮಾಡ್ತಾ ಇದ್ರಿ, ಇವತ್ತು ಈ ಕೃತಿಗಳನ್ನೇ ನಾಲ್ಕು ಕೃತಿಗಳನ್ನ ಕೊಟ್ಟು ಕಾಲಾನುಕ್ರಮದಲ್ಲಿ ಬರೀರಿ ಅಂತ ಇಯರ್ ಎಕ್ಸಾಮ್ಸ್ ಅಲ್ಲಿ ಕೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತಿನ ತರಗತಿ ಏನು, ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಪ್ರಮುಖ ಕೃತಿಗಳು ಅಂತ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅಂದ್ರೆ ಒಂದು ಸಾಹಿತ್ಯ ಚರಿತ್ರೆಯಲ್ಲಿ ಭಾಗ ಒಂದು, ಅಂದ್ರೆ ಇವತ್ತು ಕೆಲವು ಕೃತಿಗಳನ್ನ ಆಯ್ದುಕೊಂಡು ನಿಮಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಒಂದು ಮಾರ್ಕ್ ಅಂತೂ ನೀವು ಬರಿತಕ್ಕಂತ ಮುಂದಿನ ಪರೀಕ್ಷೆಗಳಲ್ಲಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋ ಹೆಲ್ಪ್ ಆಗುತ್ತೆ ನಿಮ್ಗೆ. ಈ ವಿಡಿಯೋ ನೀವು ಪೂರ್ತಿ ನೋಡಿದ ನಂತರ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ಶೇರ್ ಮಾಡ್ರಿ ಅಂತ ಹೇಳ್ತಾ, ಯಾಕಂದ್ರೆ ಹೆಚ್ಚಿನ ವಿದ್ಯಾರ್ಥಿಗಳು ಇದರ ಪ್ರಯೋಜನವನ್ನ ಪಡ್ಕೊಳ್ಳಿ ಅಂತಕ್ಕಂಥದ್ದು ನನ್ನ ಆಶಯ. ಸೊ ಮೊದಲನೇ ಕೃತಿ ಸ್ನೇಹಿತರೆ, ಚಚನಾಮ ಕೃತಿಯ ಕರ್ತೃ ಯಾರು? ಚಚನಾಮ ಕೃತಿಯ ಕರ್ತೃ ಯಾರು ಅಂತ ಎರಡ್ ಸಾವಿರದ ಹದಿನೇಳು K P S C group C exam ಅಲ್ಲಿ ಕೇಳಿದ್ರು. ಈಗ ಜಿಯಾವುದ್ದೀನ್ ಬರಣಿ, ಜಿಯಾವುದ್ದೀನ್ ಬದೌನಿ ಅಥವಾ ಇನ್ಯಾರೋ ಇನ್ಯಾರೋ ಮೂರ್ನಾಲ್ಕು ಆಪ್ಷನ್ ಇತ್ತು. ಅದರಲ್ಲಿ ಅನಾಮಧೇಯ ಅಂತಕ್ಕಂಥ ಆಪ್ಷನ್ ಕೂಡ ಇತ್ತು. ಬಹುತೇಕ ಜನಕ್ಕೆ ಚಚನಾಮ ಕೃತಿ ಎಲ್ಲಿ ಬರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಇನ್ನ ಆ ಕೃತಿಯ ಕರ್ತೃ ಬರೆಯೋದು ನಮ್ಗೆ ಹೆಂಗ್ ಸಾಧ್ಯ ಆಗುತ್ತೆ ಹೇಳ್ರಿ. ವಿಶೇಷವಾಗಿ K P S C group C ಎಕ್ಸಾಮ್ಗಳಲ್ಲಿ negative ಇರುತ್ತೆ. ಹಾಗಾಗಿ ಅಲ್ಲಿ ಏನೋ ಗೆಸ್ ಮಾಡಿ ಧೈರ್ಯ ಮಾಡೋ ಸಾಹಸನೂ ಮಾಡೋದು ಕಷ್ಟ ಇರುತ್ತೆ. ಯಾಕಂದ್ರೆ ನಾವೇನೋ ಗೆಸ್ ಮಾಡಕ್ ತಪ್ಪಾಗ್ಬಿಟ್ರೆ ನಾವು ಸಂಪಾದನೆ ಮಾಡಿರ್ತಕ್ಕಂಥ ಅಂಕದಲ್ಲೂ ಕೂಡ ನೆಗೆಟಿವ್ ಆಗುತ್ತೆ. ಸೊ ಹಾಗಾಗಿ ಚಚನಾಮ ಕೃತಿಯ ಕರ್ತೃ ಅನಾಮಧೇಯ.
ಅನಾಮಧೇಯ ಅಂದ್ರೆ ಕೃತಿ ಸಿಕ್ಕಿದೆ ನಮ್ಗೆ, ಆ ಕೃತಿಯ ಬರವಣಿಗೆ ಮಾಡಿದವರು, ಆ ಕವಿ ಯಾರು ಅನ್ನೋದ್ರ ಬಗ್ಗೆ ನಮ್ಗೆ ಇದುವರೆಗೂ ಮಾಹಿತಿ ಸಿಕ್ಕಿಲ್ಲ. ಹಾಗಾಗಿ ಚಚನಾಮ ಕೃತಿಯ ಕರ್ತೃವನ್ನ ನಾವು ಅನಾಮಧೇಯ ಅಂತ ಕರಿತೀವಿ. ಎರಡ್ ಸಾವಿರದ ಹದಿನೇಳು K P S C group C exam ಅಲ್ಲಿ ಕೇಳಿದ್ರು. ಇದು ಭಾರತದ ಮೇಲೆ ಅರಬ್ಬರ ದಾಳಿಯ ಪರಿಣಾಮಗಳ ಬಗ್ಗೆ ಮಾತಾಡ್ತಾ ಹೋಗುತ್ತೆ. ಭಾರತದ ಮೇಲೆ ಅರಬ್ಬರ ದಾಳಿಯ ಬಗ್ಗೆ ಮಾತನಾಡ್ತಾ ಹೋಗುತ್ತೆ ಚಚನಾಮ ಕೃತಿ. ಪ್ರಾರಂಭದಲ್ಲಿ ಇದು ಅರಬ್ಬಿ ಭಾಷೆಯಲ್ಲಿತ್ತು, ಅರ್ಥ ಆಯ್ತಲ್ಲ? ಸೊ ಎರಡನೇದೇನಪ್ಪಾ ಅಂದ್ರೆ ರಾಜಶೇಖರ, ರಜಪೂತರ ಕಾಲದಲ್ಲಿ ಬರ್ತಕ್ಕಂಥ ಒಬ್ಬ ದೊಡ್ಡ ವಿದ್ವಾಂಸ ರಾಜಶೇಖರ ಕಾವ್ಯ ಮೀಮಾಂಸೆ ಅಂತಕ್ಕಂಥ ಒಂದು ಕೃತಿಯನ್ನ ಬರೆದಿದ್ದಾರೆ. ರಾಜಶೇಖರನ ಕೃತಿ ಕಾವ್ಯ ಮೀಮಾಂಸೆ. ನಮ್ಗೆ ಎರಡ್ ಸಾವಿರದ ಹದಿನೆಂಟು ಪಿ ಯು ಲೆಕ್ಚರರ್ ಎಕ್ಸಾಮ್ ಅಲ್ಲಿ ನಾಲ್ಕು ಕೃತಿಗಳನ್ನ ಕೊಟ್ಟು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ನವಸಾಹಸಾಂಕ ಚರಿತ ಅಂತಕ್ಕಂಥ ಒಂದು ಕೃತಿ ಕೂಡ ಇತ್ತು. ಈ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಏನಾದ್ರು ಈ ನವಸಾಹಸಾಂಕ ಚರಿತ ಕೃತಿಯ ಕರ್ತೃ ಯಾರು ಅಂತ ಕೇಳಿದ್ರೆ ಪದ್ಮಗುಪ್ತ. ಪದ್ಮಗುಪ್ತ ಬರೆದಿರುವ ಕೃತಿ ಯಾವುದು? Navasahasanka Charita. Next very important, police constable ಎರಡು ಮೂರು ಬಾರಿ ಕೇಳಿದರೆ ಗೀತ ಗೋವಿಂದ ರಚಿಸಿದ ಕವಿ ಯಾರು ಅಂತ, ಅಥವಾ ಜಯದೇವನ ಕೃತಿ ಯಾವುದು ಅಂತ. ವೆರಿ ಇಂಪಾರ್ಟೆಂಟ್, ಜಯದೇವ ಬರೆದಿರ್ತಕ್ಕಂಥ ಕೃತಿ ಗೀತ ಗೋವಿಂದ, ಗೀತ ಗೋವಿಂದ. ಮತ್ತೆ ಈಗ ಹೇಳ್ತಾ ಇದ್ದೀನಲ್ಲ ಇದು, ಇದಂತೂ very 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 important. Police constable ಇಂದ ಹಿಡಿದು I A S ವರೆಗೂ ನಾಲ್ಕ್ ನಾಲ್ಕು ಐದೈದು ಸರಿ ರಿಪೀಟ್ ಆಗಿದೆ ಇದು. ಯಾವುದು ಅಂದ್ರೆ ಕಲ್ಹಣ ಬರೆದಿರ್ತಕ್ಕಂಥ ರಾಜತರಂಗಿಣಿ. ಕಲ್ಹಣನ ಕೃತಿ ರಾಜತರಂಗಿಣಿ. ರಾಜತರಂಗಿಣಿ ಕೃತಿಯನ್ನ ಬರೆದಿರುವುದು ಕಲ್ಹಣ. ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಅಲ್ಲಿ ಕೇಳಿದ್ರು, ಕಲ್ಹಣ ಎಷ್ಟನೇ ಶತಮಾನದಲ್ಲಿದ್ದಂತ ಒಂದು ಕವಿ ಅಂತ. ಹನ್ನೆರಡನೇ ಶತಮಾನದಲ್ಲಿ ಕಂಡು ಬರ್ತಾರೆ ಇವರು, ಹನ್ನೆರಡನೇ ಶತಮಾನದಲ್ಲಿ ಕಂಡು ಬರ್ತಾರೆ ಇವರು. ಈ ಕಲ್ಹಣನ ರಾಜತರಂಗಿಣಿ ಕೃತಿಯು ಕಾಶ್ಮೀರದ ಚರಿತ್ರೆಯನ್ನ ಒಳಗೊಂಡಿದೆ. ಈ ಕಲ್ಹಣರನ್ನ ಭಾರತ ಇತಿಹಾಸದ ಪಿತಾಮಹ ಅಂತ ಕರಿತೀವಿ, the father of Indian history, Bharat ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ನೋಡಿ, ಇಷ್ಟೆಲ್ಲ ಪಾಯಿಂಟ್ಗಳನ್ನ ನೀವು ಕಲ್ಹಣನ ಬಗ್ಗೆ ತಿಳ್ಕೊಬೇಕಾಗಿದೆ. ನೆಕ್ಸ್ಟ್ ಅಷ್ಟೇ ಪ್ರಮುಖವಾಗಿರ್ತಕ್ಕಂಥದ್ದು ಚಾಂದ್ ಬರ್ದಾಯಿ. ನಮ್ಗೆ ಎಷ್ಟೋ ಎಕ್ಸಾಮ್ಗಳಲ್ಲಿ ಪ್ರಶ್ನೆ ಕೇಳಿದರೆ ಚಾಂದ್ ಬರ್ದಾಯಿ ಬರೆದಿರುವ ಕೃತಿ ಯಾವುದು ಅಂತ, ಪೃಥ್ವಿರಾಜ್ ರಾಸೋ. ಪೃಥ್ವಿರಾಜ್ ರಾಸೋ ನೆನಪಿರ್ಲಿ. ಪೃಥ್ವಿರಾಜ್ ರಾಸೋ ಕೃತಿ ಬರೆದಿರೋರು ಯಾರು ಅಂತ ಕೇಳಿದ್ರೆ ಚಾಂದ್ ಬರ್ದಾಯಿ. ಎರಡ್ ಸಾವಿರದ ಹದಿನಾರು Hyderabad Karnataka police constable exam ಅಲ್ಲಿ ಎರಡು ತರೈನ್ ಕದನಗಳ ಬಗ್ಗೆ ಮಾಹಿತಿ ನೀಡಿದ ಗ್ರಂಥ ಯಾವುದು ಅಂತ ಕೇಳಿದ್ರು.
ತರೈನ್ ಕದನಗಳ ಬಗ್ಗೆ, ಮೊಹಮ್ಮದ್ ಗೋರಿ ಪೃಥ್ವಿರಾಜ್ ಚೌಹಾಣನಿಗಾದಂತ ತರೈನ್ ಕದನಗಳ ಬಗ್ಗೆ ಮಾಹಿತಿ ನೀಡಿದಂತ ಗ್ರಂಥ ಚಾಂದ್ ಬರ್ದಾಯಿ ಬರೆದಿರುವ ಪೃಥ್ವಿರಾಜ್ ರಾಸೋ. ಚಾಂದ್ ಬರ್ದಾಯಿ ಬರೆದಿರುವ ಪೃಥ್ವಿರಾಜ್ ರಾಸೋ, ಚಾಂದ್ ಬರ್ದಾಯಿ ಬರೆದಿರುವ ಪೃಥ್ವಿರಾಜ್ ರಾಸೋ ಕೃತಿಯು ಎರಡು ತರೈನ್ ಕದನಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಇನ್ನೊಂದು ವಿಶೇಷವಾದ ಪಾಯಿಂಟ್ ನಿಮಗೆ ನೆನಪಿರ್ಲಿ, ಪೃಥ್ವಿರಾಜ್ ಚೌಹಾಣ್ ಮತ್ತು ಸಂಯುಕ್ತಾಳ ಪ್ರೇಮ ವಿವಾಹದ ಬಗ್ಗೆಯೂ ಕೂಡ ಈ ಪೃಥ್ವಿರಾಜ್ ರಾಸೋ ಕೃತಿಯಲ್ಲಿ ಮಾಹಿತಿ ಇದೆ. ನಮ್ಮನ್ನು ಕನ್ಫ್ಯೂಸ್ ಮಾಡ್ಲಿಕ್ಕೆ ಏನಾದ್ರೂ ಇನ್ನೊಂದು ಪ್ರಶ್ನೆ ಕೇಳ್ಬೋದು, ಇದುವರೆಗೂ ಕೇಳಿಲ್ಲ. ಪೃಥ್ವಿರಾಜ ವಿಜಯ, ಪೃಥ್ವಿರಾಜ ವಿಜಯ ಬರ್ದಿರೋರು ಯಾರು ಅಂತ, ಜನನಾಯಕ ಅಂತಕ್ಕಂಥವ್ರು ಪೃಥ್ವಿರಾಜ ವಿಜಯ ಅಂತಕ್ಕಂಥ ಕೃತಿಯನ್ನ ಬರೆದಿದ್ದಾರೆ. ಸೊ ಕಲ್ಹಣ, ಚಾಂದ್ ಬರ್ದಾಯಿ ನಮ್ಗೆ ಹೇಗೆ ಇಂಪಾರ್ಟೆಂಟು, ಅದಕ್ಕಿಂತಲೂ ಹೆಚ್ಚಿನ ಇಂಪಾರ್ಟೆಂಟು ಅಲ್ಬೆರೋನಿ. ಕೇಳೇ ಕೇಳ್ತಾರೆ ಎಕ್ಸಾಮ್ ಅಲ್ಲಿ ನೋಡಿ, ಈ ಪೇಜಲ್ಲಿ ಗ್ಯಾರಂಟಿ ಫ್ಯೂಚರ್ಸ್ ಎಕ್ಸಾಮ್ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ. ಅಲ್ಬೆರೋನಿ, ಅಲ್ಬೆರೋನಿ ಬರ್ದಿರ್ತಕ್ಕಂಥ ಒಂದು ಅಲ್ಬೆರೋನಿ ವಿಶೇಷತೆಗಳು ಎಕ್ಸಾಮ್ ಅಲ್ಲಿ ಕೇಳಿದ್ರೆ, ಮೊಹಮ್ಮದ್ ಗಜ್ನಿಯೊಂದಿಗೆ ಭಾರತಕ್ಕೆ ಬಂದ ವಿದ್ವಾಂಸ ಯಾರು? ಮೊಹಮ್ಮದ್ ಗಜ್ನಿಯೊಂದಿಗೆ ಭಾರತಕ್ಕೆ ಬಂದ ವಿದ್ವಾಂಸ ಅಲ್ಬೆರೋನಿ, ಅಲ್ಬೆರೋನಿ. ಸೊ ಈ ಅಲ್ಬೆರೋನಿ ಸಂಸ್ಕೃತವನ್ನ ಅಧ್ಯಯನ ಮಾಡಿದ ಮೊದಲ ಮುಸ್ಲಿಂ ವಿದ್ವಾಂಸ. ಇದು ಕೂಡ ನಮ್ಮ ಎಕ್ಸಾಮ್ ಪ್ರಶ್ನೆ ಆಗಿದೆ. ಸಂಸ್ಕೃತವನ್ನ ಅಧ್ಯಯನ ಮಾಡಿದ ಮೊದಲ ಮುಸ್ಲಿಂ ವಿದ್ವಾಂಸ Alberuni. Last P U college lecturer exam ಅಲ್ಲಿ ಕೇಳಿದ್ರು, ಇಂಡಾಲಜಿಯ ಪಿತಾಮಹ ಅಂತ ಯಾರನ್ನು ಕರಿತೀವಿ? ಇಂಡಾಲಜಿಯ ಪಿತಾಮಹ ಅಂತ ಅಲ್ಬೆರೋನಿ ಕರಿತೀವಿ. ಇಂಡಾಲಜಿಯ ಪಿತಾಮಹ ಯಾರು? ಅಲ್ಬೆರೋನಿ. ಹಾಗಾದ್ರೆ ಅಲ್ಬೆರೋನಿ ರಚಿಸಿರ್ತಕ್ಕಂಥ ಕೃತಿಗಳು ಯಾವ್ಯಾವು? ತಾರಿಕ್ ಉಲ್ ಹಿಂದ್, ತಾರಿಕ್ ಉಲ್ ಹಿಂದ್ ಅಂತಕ್ಕಂಥ, ಅಥವಾ ಸಮಟೈಮ್ಸ್ ಇದನ್ನ ತಾರಿಕ್ ಇ ಹಿಂದ್ ಅಂತಾನೂ ಕೂಡ ಕರಿತೀವಿ. ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ ಸಮಕಾಲೀನ ಭಾರತದ ಇತಿಹಾಸದ ಬಗ್ಗೆ, ಅಂದ್ರೆ ಅಂದಿನ ಭಾರತದ ಇತಿಹಾಸದ ಬಗ್ಗೆ ಮಾಹಿತಿಯನ್ನ ಒಳಗೊಂಡಿದೆ. ಹಾಗೆ ಅಲ್ಬೆರೋನಿ ಬರೆದಿರ್ತಕ್ಕಂಥ ಮತ್ತೊಂದು ಕೃತಿ ಕಾನೂನ್ ಇ ಮಸೂದ್. ಸಾಕಷ್ಟು ಎಕ್ಸಾಮ್ ಅಲ್ಲಿ ಎರಡು ಕೃತಿಗಳ ಬಗ್ಗೆ ಪ್ರಶ್ನೆ ಬಂದಿದೆ. ನಮ್ಗೆ I A S exam ಅಲ್ಲಿ ಕೇಳಿದ್ರೆ ಕಾನೂನ್ ಇ ಮಸೂದ್ ಈ ಕೆಳಗಿನ ಮಾಹಿತಿಯನ್ನ ಒಳಗೊಂಡಿದೆ. ಭಾರತದಲ್ಲಿ ಗಜ್ನಿ ಜಾರಿಗೆ ತಂದ ಕಾನೂನುಗಳು, ಆಪ್ಷನ್ ಬಿ ಭಾರತದ ಮೇಲೆ ಗಜ್ನಿಯ ದಂಡಯಾತ್ರೆ, ಆಪ್ಷನ್ ಸಿ ಭಾರತದ ಗಜ್ನಿ ಆಸ್ಥಾನದಲ್ಲಿದ್ದ ವಿದ್ವಾಂಸರ ಬಗ್ಗೆ, ಆಪ್ಷನ್ ಡಿ ಖಗೋಳಶಾಸ್ತ್ರದ ಬಗ್ಗೆ ಅಂತ. ನೋಡಿ ಎಷ್ಟು ನೆಕ್ ಟು ನೆಕ್ ಕನ್ಫ್ಯೂಸ್ ಇದೆ. ಹಾಗಾಗಿ ಕಾನೂನ್ ಈ ಮಸೂದ್ ಕೃತಿಯು ಒಳಗೊಂಡಿರುವ ಮಾಹಿತಿ ಖಗೋಳಶಾಸ್ತ್ರದ ಬಗ್ಗೆ, ಆಸ್ಟ್ರಾಲಜಿ, ಖಗೋಳಶಾಸ್ತ್ರದ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಸೊ ಹಾಗಾಗಿ ತಾರಿಕುಲ್ ಹಿಂದೂ ಸಮಕಾಲೀನ ಭಾರತದ ಇತಿಹಾಸ, ಕಾನೂನಿ ಮಸೂದ್ ಖಗೋಳಶಾಸ್ತ್ರದ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಸ್ನೇಹಿತರೆ, ಇನ್ನೂ ಒಂಥರ ಪ್ರಶ್ನೆ ಕೇಳ್ತಾರೆ, ಈ ಕೆಳಗಿನ ಯಾವ ಕೃತಿಯು ಅಲ್ಬೆರೋನಿಯ ಕೃತಿಯಾಗಿದೆ? ಎ ತಾರಿಕುಲ್ ಹಿಂದೂ, ಬಿ ಕಾನೂನಿ ಮಸೂದ್. ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಬಿ ಸರಿಯಾಗಿದೆ, ಎ ಬಿ ತಪ್ಪಾಗಿದೆ. ಸಮ್ಟೈಮ್ ಇನ್ನೊಂದೆರಡು ಕೃತಿಗಳನ್ನು ಇದಕ್ಕೆ ಸೇರಿಸ್ಬಿಟ್ಟು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕೇಳ್ಬೋದು. ನೆಕ್ಸ್ಟು ಅನದರ್ ಒನ್ ಇಂಪಾರ್ಟೆಂಟ್, ನಾನು ಹೇಳವೆಲ್ಲ ಇಂಪಾರ್ಟೆಂಟ್ ಕೃತಿಗಳನ್ನೇ ಹೇಳ್ತಿರೋದು, ನೀವು ಒಂದ್ ಕಡೆ ನೋಟ್ ಮಾಡ್ಕೊಬೇಕು. ಎರಡ್ ಸಾವಿರದ ಹದಿನೈದು ಕೆ ಸೆಟ್ ಎಕ್ಸಾಮ್ ಅಲ್ಲಿ ಕೇಳಿದ್ರು, ಫಿರ್ದೋಶಿ ಯಾರ ಆಸ್ಥಾನದಲ್ಲಿದ್ದನು ಅಂತ. ಈತ ಒಬ್ಬ ದೊಡ್ಡ ವಿದ್ವಾಂಸ, ಮೊಹಮ್ಮದ್ ಗಜ್ನಿಯ ಆಸ್ಥಾನದಲ್ಲಿದ್ದನು. ಫಿರ್ದೋಶಿ ಮೊಹಮ್ಮದ್ ಗಜ್ನಿಯ ಆಸ್ಥಾನದಲ್ಲಿದ್ದನು. ಈತನ ಕೃತಿ ಶಹನಾಮ, ಈತನ ಕೃತಿ ಶಹನಾಮ. ಹಾಗಾದ್ರೆ ಫಿರ್ದೋಶಿಯನ್ನ ಪೂರ್ವದ ಹೋಮರ್ ಅಂತ ಕರೀತಾ ಇದ್ರು. ಫಿರ್ದೋಶಿಯನ್ನ ಪೂರ್ವದ ಹೋಮರ್ ಅಂತ ಕರೀತಾ ಇದ್ರು. ಈ ಹೋಮರ್ ಯಾರು ಗೊತ್ತಲ್ಲ ನಿಮ್ಗೆ? ಗ್ರೀಕ್ನ ಶ್ರೇಷ್ಠ ತತ್ವಶಾಸ್ತ್ರಜ್ಞ, ಗ್ರೀಕ್ನ ಶ್ರೇಷ್ಠ ವಿದ್ವಾಂಸ. ಈಲಿಯಡ್ ಮತ್ತು ಒಡಿಸಿ, ಈಲಿಯಡ್ ಮತ್ತು ಒಡಿಸಿ ಅಂತಕ್ಕಂಥ ಎರಡು ಮಹಾಕಾವ್ಯಗಳನ್ನ ರಚಿಸ್ತೋನು. He was the blind poet, ಕುರುಡ ಕವಿ. ಸಾಕಷ್ಟು ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳಿದರೆ ಅಂಥ ಕವಿ, ಅಂಥ ದೊಡ್ಡ ವಿದ್ವಾಂಸನಿಗೆ ಫಿರ್ದೋಶಿಯನ್ನ ಹೋಲಿಕೆ ಮಾಡ್ತಾ ಇದ್ರು. ಹಾಗಾಗಿ ಈತನನ್ನ ಪೂರ್ವದ ಹೋಮರ್ ಅಂತ ಕರಿತಿದ್ರು. ಮೊಹಮ್ಮದ್ ಗಜ್ನಿ ಆಸ್ಥಾನದಲ್ಲಿ ಇದ್ದ ಈತ, ಈತ ರಚಿಸಿದಂತ ಕೃತಿ ಶಹನಾಮ. ಇದು ಫಿರ್ದೋಶಿ ಬಗ್ಗೆ information. So next very important Utbi. ಏನ್ ಹೇಳಿ? ಉತ್ಬಿ. ಯಾಕಂದ್ರೆ ಮೊನ್ನೆ ನಮ್ಗೆ ಯಾವ್ದೋ ಒಂದು ಎಕ್ಸಾಮ್ ಅಲ್ಲಿ, I think O B C department ಅಲ್ಲಿ ಆದಂತ ಎಕ್ಸಾಮ್ ಅಲ್ಲಿ ನಾಲ್ಕು ಕವಿಗಳು ಐದು ಕೃತಿಗಳನ್ನ ಕೊಟ್ಟಿದ್ರು. ಅಲ್ಲಿ ಉತ್ಬಿ ಕೂಡ ಬಂದಿದ್ರು. ಕಿತಾಬ್ ಉಲ್ ಯಾಮಿನಿ, ಉತ್ಬಿ ಅವರ ಕೃತಿ ಯಾವುದು? ಕಿತಾಬ್ ಉಲ್ ಯಾಮಿನಿ. ಇವರು ಕೂಡ ಗಜ್ನಿ ಆಸ್ಥಾನದಲ್ಲಿದ್ರು, ಮೊಹಮ್ಮದ್ ಗಜ್ನಿ ಆಸ್ಥಾನದಲ್ಲಿದ್ರು. ಕಿತಾಬ್ ಉಲ್ ಯಾಮಿನಿ ಇವರು ರಚಿಸಿರ್ತಕ್ಕಂಥ ಕೃತಿ. ನೆಕ್ಸ್ಟ್ ಸ್ನೇಹಿತರೆ, ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಹಸನ್ ನಿಜಾಮಿ. ಯಾರು ಹೇಳ್ರಿ? ಹಸನ್ ನಿಜಾಮಿ. ಇವ್ರು ರಚಿಸ್ತಕ್ಕಂಥ ಕೃತಿ ತಾಜ್ ಉಲ್ ಮಾಸಿರ್. ಹಸನ್ ನಿಜಾಮಿಯ ಕೃತಿ ಯಾವ್ದು ಹೇಳ್ರಿ? ತಾಜ್ ಉಲ್ ಮಾಸಿರ್. ಹಸನ್ ನಿಜಾಮಿಯ ಕೃತಿ ತಾಜ್ ಉಲ್ ಮಾಸಿರ್. ಇದು ಕೂಡ ನಮ್ಗೆ last P U lecturer exam ಅಲ್ಲಿ ಬಂದಿತ್ತು. ಮತ್ತೆ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಡಿಪಾರ್ಟ್ಮೆಂಟ್ ಎಕ್ಸಾಮ್ ಅಲ್ಲಿ ಮತ್ತೆ ಎಫ್ ಡಿ ಎ ಎಕ್ಸಾಮ್ ಅಲ್ಲಿ ರೀಸೆಂಟ್ ಆಗಿ ಕೇಳಿದ್ರು. ಹಸನ್ ನಿಜಾಮಿಯ ಕೃತಿ ತಾಜ್ ಉಲ್ ಮಾಸಿರ್. ಇದು ಕೂಡ ಎರಡು ತರೈನ್ ಕದನಗಳ ಬಗ್ಗೆ ಮತ್ತೆ ಕುತುಬುದ್ದೀನ್ ಐಬಕನ ಬಾಲ್ಯ ಜೀವನದ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಹಸನ್ ನಿಜಾಮಿಯ ಕೃತಿ ತಾಜ್ ಉಲ್ ಮಾಸಿರ್ ಅಂತಕ್ಕಂಥ ಕೃತಿ ವೆರಿ ಇಂಪಾರ್ಟೆಂಟ್. ಇನ್ನೊಂದು ಫಕ್ರುದ್ದೀನ್ ಮುದಿರ್, ಇವರು ಕೂಡ ಕುತುಬುದ್ದೀನ್ ಐಬಕನ ಆಸ್ಥಾನದಲ್ಲಿದ್ರು. ತಾರಿಕ್ ಇ ಮುಬಾರಕ್ ಅಂತಕ್ಕಂಥ ಕೃತಿಯನ್ನ ರಚಿಸಿದ್ದಾರೆ. ಫಕ್ರುದ್ದೀನ್ ಮುದಿರ್ ಅವರು ತಾರಿಕ್ ಇ ಮುಬಾರಕ್ ಅಂತಕ್ಕಂಥ ಕೃತಿಯನ್ನ ರಚಿಸಿದ್ದಾರೆ. ಸ್ನೇಹಿತರೆ, ನೆಕ್ಸ್ಟ್ ಮಿನ್ಹಾಜ್ ಉಸ್ ಸಿರಾಜ್. ರೀಸೆಂಟ್ ಆಗಿ ನಮ್ ಎಫ್ ಡಿ ಎಕ್ಸಾಮ್ ಅಲ್ಲಿ ಕೇಳಿದ್ರು ಅನ್ಕೋತೀನಿ ಇದನ್ನ, ಯಾ ಸಾಕಷ್ಟು ಎಕ್ಸಾಮ್ ಅಲ್ಲಿ ಕೇಳಿದರೆ. ಮಿನ್ಹಾಜ್ ಉಸ್ ಸಿರಾಜ್ ತಬಕತ್ ಇ ನಾಸಿರಿ ಅವ್ರು ಬರೆದಂತ ಕೃತಿ ಯಾವ್ದು ಹೇಳ್ರಿ? ತಬಕತ್ ಇ ನಾಸಿರಿ ಅಂತಕ್ಕಂಥ ಕೃತಿಯನ್ನ ಬರೆದಿದ್ದಾರೆ. ತಬಕತ್ ಇ ನಾಸಿರಿ ಅಂತಕ್ಕಂಥ ಕೃತಿಯನ್ನ ಮಿನ್ಹಾಜ್ ಉಸ್ ಸಿರಾಜ್ ಅಂತಕ್ಕಂಥ ವಿದ್ವಾಂಸ ರಚಿಸಿದ್ದಾರೆ. ಸೊ ಇದು ಕೂಡ ಇವರು ಕೂಡ ಇಲ್ತಮಶ್ನ ಆಸ್ಥಾನದಲ್ಲಿದ್ರು ಮತ್ತು ರಜಿಯಾ ಸುಲ್ತಾನರ ಬಗ್ಗೆ ಈ ಕೃತಿಯಲ್ಲಿ ವಿಶೇಷವಾದ ಮಾಹಿತಿ ಇರ್ತಕ್ಕಂಥದ್ದನ್ನ ನೋಡ್ತೀವಿ. Another one very very important Padmavat ಕೃತಿ. ಈ ಪದ್ಮಾವತ್ ಕೃತಿಯನ್ನ ಬರೆದಿರೋದು ಯಾರು ಅಂದ್ರೆ ಮಲ್ಲಿಕ್ ಮೊಹಮ್ಮದ್ ಜೈಸಿ. ಮಲ್ಲಿಕ್ ಮೊಹಮ್ಮದ್ ಜೈಸಿ ಅಂತಕ್ಕಂಥ ಸೂಫಿ ಸಂತ ಪದ್ಮಾವತ್ ಅಂತಕ್ಕಂಥ ಕೃತಿಯನ್ನ ರಚಿಸಿದ್ದಾರೆ. ಲಾಸ್ಟ್ ನಮ್ K S R P police constable exam two thousand nineteen ನಲ್ಲಿ ಒಂದು ಪ್ರಶ್ನೆ, ಪದ್ಮಾವತ್ ಕೃತಿ ಈ ಕೆಳಗಿನ ಯಾರ ಆಳ್ವಿಕೆಯ ಕಾಲದಲ್ಲಿ ಮುಕ್ತಾಯಗೊಂಡಿತು ಅಂತ. ಯಾಕೆಂದ್ರೆ ಈ ಪದ್ಮಾವತಿ ಅಥವಾ ಪದ್ಮಾವತ್ ಇದು ಅಲ್ಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ನಡೆದಂತ ಒಂದು ಘಟನೆ ಇದು. ಆದ್ರೆ ಇದು ರಚಿತವಾದಂತ ಕಾಲ ಯಾವುದು ಅಂದ್ರೆ ಸೊ ಹುಮಾಯೂನನ ಕಾಲದಲ್ಲಿ ಸಾವಿರದ ಐನೂರ ನಲವತ್ತು ಹುಮಾಯೂನ್ ಆಳ್ವಿಕೆ ಮಾಡ್ಬೇಕಾದ್ರೆ ಈ ಕೃತಿಯ ರಚನೆ ಪ್ರಾರಂಭ ಆಯ್ತು. ಆದ್ರೆ ಮುಕ್ತಾಯಗೊಂಡಿದ್ ಯಾವಾಗ ಅಂತ ಕೇಳಿದ್ರಿಂದ ಸಾವಿರದ ಐನೂರ ನಲವತ್ತೊಂದರಲ್ಲಿ ಮುಕ್ತಾಯಗೊಳ್ತು. ಆಗ ದೆಹಲಿಯನ್ನ ಶೇರ್ ಶಾ ಆಳ್ವಿಕೆ ಮಾಡ್ತಾ ಇದ್ದ. ಸರಿಯಾದಂತ ಉತ್ತರ ಶೇರ್ ಶಾ. ಯಾರ ಕಾಲದಲ್ಲಿ ಇದು ಕಂಪ್ಲೀಟ್ ಆಯ್ತು? ಶೇರ್ ಶಾನ ಆಳ್ವಿಕೆಯ ಕಾಲದಲ್ಲಿ. ಎರಡ್ ಸಾವಿರದ ಹತ್ತೊಂಬತ್ತು K S R P police constable exam ಅಲ್ಲಿ ಕೇಳಿದ್ರು. ಕೆ ಎಸ್ ಅಲ್ಲಿ ಕೇಳೋ ಅಂತ ಪ್ರಶ್ನೆಗಳಿವೆಲ್ಲ ನೋಡ್ರಿ, ಒಂದೊಂದ್ಸಲಿ K S R P police constable ಅಲ್ಲಿ ಹೆಂಗ್ ಬರ್ತವೆ ಅಂತ. ಸೊ ಹಾಗಾಗಿ ಪದ್ಮಾವತ್ ಕೃತಿ ಮಲ್ಲಿಕ್ ಮೊಹಮ್ಮದ್ ಜೈಸಿ ಬರೆದಿರ್ತಕ್ಕಂಥದ್ದು ರಾಣಿ ಪದ್ಮಿನಿ ದೇವಿಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಪದ್ಮಿನಿ ದೇವಿಯನ್ನ ವ್ಯಾಮೋಹಿಸಿದರ ಬಗ್ಗೆ ಮಾಹಿತಿ ಇರ್ತಕ್ಕಂಥದ್ದನ್ನ ನೋಡ್ತೀವಿ. ಸೊ ಈ ಕೃತಿಯ ರಚನೆಯ ಕಾಲ ಸಾವಿರದ ಐನೂರ ನಲವತ್ತು ನಲವತ್ತೊಂದು, ಹುಮಾಯೂನನ ಕಾಲದಲ್ಲಿ ರಚನೆ ಪ್ರಾರಂಭ ಆಯಿತು, ಶೇರ್ ಶಾನ ಆಳ್ವಿಕೆಯ ಕಾಲದಲ್ಲಿ ಮುಕ್ತಾಯವಾಯಿತು. ಸೊ ಅನದರ್ ಒನ್ ಇಂಪಾರ್ಟೆಂಟ್ ಸ್ನೇಹಿತರೆ, ನಿಮ್ ಫಿರೋಜ್ ಶಾ ಏನೋ ಒಂದು ದೆಹಲಿ ಸುಲ್ತಾನರ ತುಘಲಕ್ ಸಂತತಿಯ ಪ್ರಸಿದ್ಧ ದೊರೆ ಫಿರೋಜ್ ಶಾ ತುಘಲಕ್, ಫಿರೋಜ್ ಶಾ ತುಘಲಕ್ ಆತವ ರಚಿಸಿರ್ತಕ್ಕಂಥ ಕೃತಿ ಫತುಹತ್ ಇ ಫಿರೋಜ್ ಶಾಹಿ. ಫುತುಹತ್ ಇ ಫಿರೋಜ್ ಶಾಹಿ ಒಬ್ಬ ಸುಲ್ತಾನನಾಗಿ ಒಂದು ಸಾಹಿತ್ಯವನ್ನ ಬರೆದಂತ ಮೊದಲ ದೆಹಲಿ ಸುಲ್ತಾನ ಅಂತಾನೆ ಕರಿಬಹುದು ಈತನನ್ನ. ಫುತುಹತ್ ಇ ಫಿರೋಜ್ ಶಾಹಿ ಅಂತಕ್ಕಂಥ ಕೃತಿಯನ್ನ ರಚಿಸಿದ್ದಾರೆ. ಎಕ್ಸಾಮ್ ವೆರಿ ಇಂಪಾರ್ಟೆಂಟ್, ಕೇಳ್ತಾ ಇರ್ತಾರೆ. ಇನ್ನೊಬ್ರು ಜಿಯಾವುದ್ದೀನ್ ಬರಣಿ. ಯಾರು ಹೇಳಿ ಸ್ನೇಹಿತರೆ? ಜಿಯಾವುದ್ದೀನ್ ಬರಣಿ, ತಾರಿಖ್ ಇ ಫಿರೋಜ್ ಶಾಹಿ. ಜಿಯಾವುದ್ದೀನ್ ಭರಣಿ ಬರೆದಿರ್ತಕ್ಕಂಥ ಕೃತಿ ಯಾವುದು? ತಾರಿಖ್ ಇ ಫಿರೋಜ್ ಶಾಹಿ. ಇದು ಕೂಡ ಸುಮಾರು ಎಕ್ಸಾಮ್ ಅಲ್ಲಿ ಕೇಳಿದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ K P S C group C exam ಅಲ್ಲಿ ಕೇಳಿದ್ರು.
ಸೊ ಇನ್ನ ಯಾಹ್ಯಾ ಬಿನ್ ಸರ್ಹಿಂದ್ ಅಂತಕ್ಕಂಥ ವಿದ್ವಾಂಸ ಮುಬಾರಕ್ ಶಾನ ಆಳ್ವಿಕೆಯ ಕಾಲದಲ್ಲಿರ್ತಾನೆ. ದೆಹಲಿ ಸುಲ್ತಾನರ ಮುಬಾರಕ್ ಶಾನ ಆಳ್ವಿಕೆಯ ಕಾಲದಲ್ಲಿರ್ತಾನೆ. ಇದನ್ನು ಕೂಡ ನಮ್ಗೆ ಮ್ಯಾಥ್ ಫಾಲೋಯಿಂಗ್ ಅಲ್ಲಿ ಕೇಳಿದ್ರು. ತಾರಿಕ್ ಇ ಮುಬಾರಕ್ ಶಾಹಿ, ತಾರಿಖ್ ಇ ಮುಬಾರಕ್ ಶಾಹಿ ಅಂತಕ್ಕಂಥ ಕೃತಿಯನ್ನ ರಚಿಸಿದ್ದಾನೆ ಯಾಹ್ಯಾ ಬಿನ್ ಸರ್ಹಿಂದ್ ಅಂತಕ್ಕಂಥನು. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಕೃತಿ ನಾನು ಇಲ್ಲಿ ಟೈಪ್ ಮಾಡಿಲ್ಲ, ಯಾವ್ದು ಅಂದ್ರೆ ಹಂಗೆ ನೋಟ್ ಮಾಡ್ಕೊಂಬಿಡಿ ಒಂದ್ ಕಡೆ. ನಮ್ಮ ಇಬನ ಬಟೂಟ ಬರೆದಿರ್ತಕ್ಕಂಥ ಕೃತಿ, ಇಬ್ನ ಬಟೂಟ ಅಥವಾ ಇಬನ ಬತೂಟ ಅಂತೀವಲ್ಲ, ರೀಸೆಂಟ್ ಎಫ್ ಡಿ ಎಕ್ಸಾಮ್ ಅಲ್ಲಿ ಕೂಡ ಇದ್ರ ಬಗ್ಗೆ ಪ್ರಶ್ನೆ ಬಂದಿತ್ತು. ಈತ ದಕ್ಷಿಣಾಫ್ರಿಕಾದ ದಕ್ಷಿಣಾಫ್ರಿಕಾ ಖಂಡದಿಂದ ಮೊರಾಕೋ ದೇಶದಿಂದ ಭಾರತಕ್ಕೆ ಬಂದವನು. ಇಬ್ನ ಬಟೂಟನ್ ಬಗ್ಗೆ ಹೇಳ್ತಾ ಇದ್ದೀನಿ. ಇಬ್ನ ಬಟೂಟ ದಕ್ಷಿಣಾಫ್ರಿಕಾ ಖಂಡದಿಂದ ಮೊರಾಕೋ ದೇಶದಿಂದ ಭಾರತಕ್ಕೆ ಬಂದವನು. ಯಾವ ದೇಶದಿಂದ ಭಾರತಕ್ಕೆ ಬಂದವನು ಅಂತ ಕೇಳಿದರೆ ದಕ್ಷಿಣ ಆಫ್ರಿಕಾ ಬರೀಬಾರ್ದು, ದಕ್ಷಿಣ ಆಫ್ರಿಕಾ ಖಂಡ ಮೊರಾಕೋ ದೇಶದಿಂದ ಭಾರತಕ್ಕೆ ಬಂದಂತವನು ಇಬ್ನ ಬಟೂಟ. ಇಬ್ನ ಬಟೂಟ ಮೊಹಮ್ಮದ್ ಬಿನ್ ತುಗಲಕ್ಕನ ಆಳ್ವಿಕೆಯ ಕಾಲದಲ್ಲಿ ದೆಹಲಿಯ ನ್ಯಾಯಾಧೀಶ ಕೂಡ ಆಗಿದ್ದ ಕೆಲವು ಕಾಲ. ಇದು ಲಾಸ್ಟ್ ಎಫ್ ಡಿ ಎಕ್ಸಾಮ್ ಪ್ರಶ್ನೆ. ಈತ ವಿಜಯನಗರ ಸಾಮ್ರಾಜ್ಯದ ಒಂದನೇ ಹರಿಹರನ ಆಸ್ಥಾನಕ್ಕೂ ಭೇಟಿ ನೀಡಿದ್ದ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕ ಒಂದನೇ ಹರಿಹರನ ಆಸ್ಥಾನಕ್ಕೂ ಇಬನ ಬಟೂಟ ಭೇಟಿ ನೀಡಿದ್ದ. ಈತನ ಕೃತಿ ಕಿತಾಬ್ ಉರ್ ರಹಲ. ಬರ್ಕಳಿ ಒಂದ್ ಕಡೆ, ಕಿತಾಬ್ ಉರ್ ರಹಲ. ಇದು ಇಬ್ನ ಬಟೂಟನ ಬಗ್ಗೆ ಇರ್ತಕ್ಕಂಥ ಮಾಹಿತಿ ಸ್ನೇಹಿತರೆ. ಯಾಕಂದ್ರೆ ನಾನು ಇಲ್ಲಿ ಟೈಪ್ ಮಾಡಿರ್ಲಿಲ್ಲ, ಹಾಗಾಗಿ ಹೇಳಿದೀನಿ, ಒಂದ್ ಕಡೆ ನೋಟ್ ಮಾಡ್ಕೊಳ್ರಿ. ಸೊ ಸ್ನೇಹಿತರೆ, ಇಲ್ಲಿ ಬಹಳ ಮುಖ್ಯವಾಗಿರೋದು ವೆರಿ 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 ಇಂಪಾರ್ಟೆಂಟ್. ಇದುವರೆಗೂ ಹೇಳಿದವರೆಲ್ಲ ಇಂಪಾರ್ಟೆಂಟು, ಆದ್ರೆ ಇವರು ವೆರಿ ಇಂಪಾರ್ಟೆಂಟ್. ನೀವು ಯಾವುದೇ ಕೆ ಎಸ್ ಪೇಪರ್ ತೆಗೆದು ಸುಮಾರು ಒಂದು ಆರು ಕೆ ಎಸ್ ಪೇಪರ್ ಎಕ್ಸಾಮ್ ಅಲ್ಲಿ ರಿಪೀಟ್ ಆಗಿದೆ. ಸುಮಾರು ಒಂದು ಹತ್ತು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಅಲ್ಲಿ, ಒಂದು ಹತ್ತು ಪಿ ಎಸ್ I exam ಅಲ್ಲಿ, teacher exam, I A S exam, ಯಾವ ಪೇಪರ್ ಬೇಕಾದ್ರೂ ತೆಗೀರಿ ನೀವು, ಆ ಎಲ್ಲ ಪೇಪರ್ ಬಗ್ಗೆಲ್ಲೂ ಕೂಡ ಅಮೀರ್ ಖುಸ್ರು ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ದೆಹಲಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿ ಇದ್ದಂತ ಒಬ್ಬ ದೊಡ್ಡ ವಿದ್ವಾಂಸ, ಸೂಫಿ ಸಂತ ಕೂಡ ಹೌದು ಅಮೀರ್ ಖುಸ್ರು. ಈತನ ಬಿರುದು ಭಾರತದ ಗಿಳಿ, ತೋತಿ ಹಿಂದ್, ಭಾರತದ ಗಿಳಿ ಅಥವಾ ಭಾರತದ ಧ್ವನಿ ಅಂತನೂ ಕೂಡ ಕರಿತೀವಿ. ಉರ್ದು ಸಾಹಿತ್ಯದ ಪಿತಾಮಹ ಅಂತೀವಿ ಅಮೀರ್ ಖುಸ್ರುವನ್ನ. ಭಾರತದ ಗಿಳಿ, ಭಾರತದ ಧ್ವನಿ, ಉರ್ದು ಸಾಹಿತ್ಯದ ಪಿತಾಮಹ ಅಂತ ಕರಿತೀವಿ. ಇವರ ಬಿರುದುಗಳಾಗಿರ್ತಕ್ಕಂಥದ್ದನ್ನ ನೋಡ್ತೀವಿ ಸ್ನೇಹಿತರೆ. ಇವರು ಭಾರತಕ್ಕೆ ಸಿತಾರ್ ಮತ್ತು ತಬಲಗಳನ್ನ ಪರಿಚಯಿಸ್ತಾರೆ. ಇವರು ಭಾರತಕ್ಕೆ ಏನನ್ನ ಪರಿಚಯಿಸ್ತಾರೆ? ಸಿತಾರ್ ಮತ್ತು ತಬಲಗಳನ್ನ ಭಾರತಕ್ಕೆ ಪರಿಚಯಿಸಿದವರು ಯಾರು ಅಂತ ಕೇಳಿದ್ರೆ ಅಮೀರ್ ಖುಸ್ರು. ನಮ್ಗೆ last K S prelims exam ಅಲ್ಲಿ ಕೇಳಿದ್ರು ಸೆವೆಂಟೀನ್ ಅಲ್ಲಿ, ಅಮೀರ್ ಖುಸ್ರು ಯಾರ ಶಿಷ್ಯರಾಗಿದ್ರು ಅಂತ.
ನಿಜಾಮುದ್ದೀನ್ ಔಲಿಯಾ ಅಂತಕ್ಕಂಥ ಸೂಫಿ ಸಂತನ ಶಿಷ್ಯರಾಗಿದ್ರು. ನಮ್ ಕೆ ಎಸ್ ಫಿಲಿಮ್ಸ್ ಅಲ್ಲಿ ಕೇಳಿದ್ರು, ನಿಜಾಮುದ್ದೀನ್ ಔಲಿಯಾನ ಶಿಷ್ಯ ಅಮೀರ್ ಖುಸ್ರು. ಇವರು ಎರಡ್ ಸಾವಿರದ ಆರು ಕೆ ಎಸ್ ಫಿಲಿಮ್ಸ್ ಅಲ್ಲಿ ಕೇಳಿದರೆ ಎಷ್ಟು ಜನ ದೆಹಲಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿದ್ರು ಅಂತ. ಎಂಟು ಜನ ದೆಹಲಿ ಸುಲ್ತಾನರ ಆಳ್ವಿಕೆಯ ಕಾಲದಲ್ಲಿದ್ರು ಅಮೀರ್ ಖುಸ್ರು. ಯಾರ್ಯಾರು ಅಂದ್ರೆ ನಮ್ ಗಿಯಾಸುದ್ದೀನ್ ಬಲ್ಬನ್ ಇರ್ಬೋದು, ಕೈಕೂಬಾದ್ ಇರ್ಬೋದು, ಜಲಾಲುದ್ದೀನ್ ಖಿಲ್ಜಿ ಇರ್ಬೋದು, ಅಲ್ಲಾವುದ್ದೀನ್ ಖಿಲ್ಜಿ ಇರ್ಬೋದು, ಶಿಹಾಬುದ್ದೀನ್ ಉಮರ್ ಇರ್ಬೋದು, ಕುತ್ಬುದ್ದೀನ್ ಮುಬಾರಕ್ ಇರ್ಬೋದು, ನಾಸಿರುದ್ದೀನ್ ಖುಸ್ರು ಖಾನ್ ಇರ್ಬೋದು, ಗಿಯಾಸುದ್ದೀನ್ ತುಗಲಕ್ ಇರ್ಬೋದು. ಈ ರೀತಿ ಎಂಟು ಜನ ದೆಹಲಿ ಸುಲ್ತಾನರ ಆಳ್ವಿಕೆ ಕಾಲದಲ್ಲಿದ್ರು. ಇವರು ಮಸ್ನವಿ, ದಿವಾನ್, ಗಜಲ್ಸ್, ಮಸ್ನವಿ, ದಿವಾನ್, ಗಜಲ್ಸ್ ಎಂಬ ಸಾಹಿತ್ಯ ಪ್ರಕಾರಗಳನ್ನ ಪರಿಚಯಿಸಿದ್ದಾರೆ ನಮ್ಗೆ. ವೆರಿ ಇಂಪಾರ್ಟೆಂಟ್, ಪ್ರತಿ ಪಾಯಿಂಟು ಇಂಪಾರ್ಟೆಂಟು. ಅಪ್ಕಮಿಂಗ್ ಎಕ್ಸಾಮ್ ಅಲ್ಲಿ ಗ್ಯಾರಂಟಿ ಒಂದು ಮಾರ್ಕ್ಸ್ ಇವತ್ತು ನಾನು ಮಾತಾಡಿದ್ರ ಬಗ್ಗೆ ಬಂದೇ ಬರುತ್ತೆ ಸ್ನೇಹಿತರೆ. ಇವರು ಕೆ ಎಸ್ ಪ್ರಿಲಿಮ್ಸ್ ಅಲ್ಲಿ ಅದೇ ಎರಡ್ ಸಾವಿರದ ಹದಿನೇಳು ಕೆ ಕೆ ಎಸ್ ಪ್ರಿಲಿಮ್ಸ್ ಅಲ್ಲೇ ಕೇಳಿದಂತ ಒಂದೊಂದು ಪ್ರಶ್ನೆ, ಸಬಕ್ ಈ ಹಿಂದಿ, ಸಬಕ್ ಹಿ ಹಿಂದಿ ಎಂಬ ಒಂದು ಹೊಸ ಭಾಷಾ ಶೈಲಿಯನ್ನ ಪರಿಚಯಿಸ್ತಾರೆ. ಇವರು ಪರಿಚ ಪರಿಚಯಿಸಿದಂತ ಒಂದು ಹೊಸ ಭಾಷಾ ಶೈಲಿ ಸಬಕ್ ಈ ಹಿಂದಿ ಅಂತಕ್ಕಂಥ ಒಂದು ಭಾಷಾ ಶೈಲಿಯನ್ನ ಪರಿಚಯಿಸ್ತಾರೆ. ಅರ್ಥ ಆಗ್ತದಲ್ವಾ ಸ್ನೇಹಿತರೆ? ಸೊ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಇವರ ಕೃತಿಗಳು ಇದ್ದೇ ಹೆಚ್ಚು ಎಕ್ಸಾಂಪಲ್ ಬರೆದು. ಈ ಕೆಳಗಿನ ಯಾವ ಕೃತಿ ಅಮೀರ್ ಖುಸ್ರು ಬರೆದಿರ್ತಕ್ಕಂಥ ಕೃತಿ, ಅಥವಾ ಈ ಕೆಳಗಿನ ಕೃತಿಗಳಲ್ಲಿ ಅಮೀರ್ ಖುಸ್ರೂರವರ ಕೃತಿಗಳನ್ನ ಆಯ್ಕೆ ಮಾಡಿ ಅಂತ ಒಂದು ಮೂರ್ನಾಲ್ಕು ಕೃತಿ ಕೊಡ್ತಾರೆ. ಎರಡ್ ಸಾವಿರದ ಹದಿನೈದು ಕೆ ಎಸ್ ಫಿಲಿಮ್ಸ್ ಅಲ್ಲಿ ಬಂದಿದೆ. ಎಲ್ಲ P U college lecturer exam ಎರಡ್ ಸಾವಿರದ ಹದಿನೆಂಟರಲ್ಲಿ ಬಂದಿದೆ. ಒಂದು ಐದಾರು ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ ಎರಡ್ ಸಾವಿರದ ಹದಿನೈದರಿಂದ ಈಚೆಗೆ ಬಂದಿದೆ. ಒಂದನೇ ಮೊದಲನೇ ಕೃತಿ ಕಿರಾನ್ ಉಸ್ ಸಧೈನ್. ಕಿರಾನ್ ಉಸ್ ಸಧೈನ್ ಇದು ಬಂಗಾಳದ ಗವರ್ನರ್ ಇದ್ನಲ್ಲ ಬುಗ್ರಾ ಖಾನ್ ಮತ್ತು ಅವನ ಮಗ ಕೈಕೂಬಾದನ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಕಿರಾನ್ ಉಸ್ ಸದೈನ್ ಅಂತಕ್ಕಂಥ ಕೃತಿ ಕೈಕೂಬಾದನ ಬಗ್ಗೆ ಮಾಹಿತಿಯನ್ನು ಒಳಗೊಂಡ ಕೃತಿ. ಇನ್ನು ಇವರೇ ರಚಿಸಿರ್ತಕ್ಕಂಥ ಎರಡನೇ ಕೃತಿ ಮಿಫ್ತಾ ಉಲ್ ಫುತೂಹ್. ಮಿಫ್ತಾ ಉಲ್ ಫುತೂಹ್ ಇದು ಜಲಾಲುದ್ದೀನ್ ಖಿಲ್ಜಿಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಜಲಾಲುದ್ದೀನ್ ಖಿಲ್ಜಿಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ತಾರಿಕ್ ಇ ಅಲೈ ವೆರಿ ಇಂಪಾರ್ಟೆಂಟ್ ಕೃತಿ, ಸಾಕಷ್ಟು ಸರಿ ಸಿಂಗಲ್ ಆಗಿ ಇದನ್ನೇ ಕೇಳಿರೋದು. ಅಥವಾ ಖಜೈನ್ ಉಲ್ ಫುತೂಹ್ ಅಂತಾನೂ ಕೂಡ ಕರಿತೀವಿ. ತಾರಿಕ್ ಇ ಅಲೈ ಆರ್ ಖಜೈನ್ ಉಲ್ ಫುತೂಹ್ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡಯಾತ್ರೆಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ವೆರಿ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ರಿ ಇದನ್ನ. ಅಲ್ಲಾವುದ್ದೀನ್ ಖಿಲ್ಜಿಯ ದಂಡಯಾತ್ರೆಗಳ ಬಗ್ಗೆ ಮಾಹಿತಿಯನ್ನು ಒಳಗೊಂಡ ಕೃತಿ ತಾರಿಕ್ ಇ ಹಲೈ ಅಂತಕ್ಕಂಥ ಕೃತಿ. ಇನ್ನ ನೂ ಹೈ ಸಿಫಿಕ್ ಅಂತಕ್ಕಂಥ ಕೃತಿ ಕುತುಬುದ್ದೀನ್ ಮುಬಾರಕ್ನ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ.
ಇನ್ನ ತುಘಲಕ್ ನಾಮ ಅಂತಕ್ಕಂಥ ಕೃತಿ ಗಿಯಾಸುದ್ದೀನ್ ತುಘಲಕ್ಕನ ಬಗ್ಗೆ ಗಿಯಾಸುದ್ದೀನ್ ತುಘಲಕ್ಕನ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಸ್ನೇಹಿತರೆ, ಅಶಿಖ ಅಂತಕ್ಕಂಥ ಕೃತಿ ವೆರಿ ಇಂಪಾರ್ಟೆಂಟ್. ಇದು ಅಲ್ಲಾವುದ್ದೀನ್ ಖಿಲ್ಜಿಯ ಮಗ ಖಿಜರಾ ಖಾನ್ ಮತ್ತು ದೇವಲಾದೇವಿಯ ವಿವಾಹದ ಬಗ್ಗೆ ಮಾಹಿತಿಯನ್ನು ಒಳಗೊಂಡ ಕೃತಿ Ashika. K SET exam last year ಅಲ್ಲಿ ಕೇಳಿದ್ರು. ಯಾಕಂದ್ರೆ ಈ ಖಿಜ್ರಾ ಖಾನ್, ಅಲಾವುದ್ದೀನ್ ಖಿಲ್ಜಿ ಮಗ ಖಿಜ್ರಾ ಖಾನ್ ಮತ್ತು ದೇವಲಾದೇವಿ, ಸೊ ಗುಜರಾತಿನ ರಾಜ ಕರ್ಣದೇವನ ಮಗಳು ದೇವಲಾದೇವಿ ಅಂತ ಎರಡ್ ಸಾವಿರದ ಹನ್ನೆರಡು ಹೈಸ್ಕೂಲ್ ಟೀಚರ್ ಎಕ್ಸಾಮ್ ಅಲ್ಲಿ ಕೇಳಿದ್ರಿ ಪ್ರಶ್ನೆನ, ಕರ್ಣದೇವನ ಮಗಳ್ಯಾರು ಅಂತ, ದೇವಲಾದೇವಿ. ಈ ದೇವಲಾದೇವಿ ಮತ್ತು ಅಶಿಕಾ ಸಾರಿ ದೇವಲಾದೇವಿ ಮತ್ತು ಖಿಜ್ರಾ ಖಾನ್ ಇವರ ವಿವಾಹವನ್ನ ದೆಹಲಿಯಲ್ಲಿ ಏರ್ಪಡಿಸಿರ್ತಾನೆ ಅಲಾವುದ್ದೀನ್ ಖಿಲ್ಜಿ. ಈ ವಿವಾಹಕ್ಕೆ ಅತಿಥಿಯಾಗಿ ದೇವಗಿರಿಯ ರಾಮಚಂದ್ರ ದೇವ ಪಾಲ್ಗೊಂಡಿರ್ತಾನೆ. ದೇವಗಿರಿಯ ಯಾದವ ಮನೆತನದ ರಾಜ ರಾಮಚಂದ್ರ ದೇವ ಈ ವಿವಾಹದ ಅತಿಥಿಯಾಗಿ ಪಾಲ್ಗೊಂಡಿರ್ತಾನೆ. ಈ ಮಾಹಿತಿ ನಮ್ಗೆ ಅಶಿಕಾ ಕೃತಿಯಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಕೂಡ ಅಮೀರ್ ಖುಸ್ರು ಬಗ್ಗೆ. ಸ್ನೇಹಿತರೆ, ಇಲ್ಲಿಗೆ ನಾವೇನ್ ಮಾಡಿದೀವಿ, ದೆಹಲಿ ಸುಲ್ತಾನರವರೆಗೂ ಬರ್ತಕ್ಕಂಥ ಅತ್ಯಂತ ಪ್ರಮುಖ ಕವಿಗಳ ಬಗ್ಗೆ ಮಾತಾಡಿದೀವಿ ಅಥವಾ ವಿದ್ವಾಂಸರ ಬಗ್ಗೆ ಮಾತಾಡಿದೀವಿ. ನಾನು ಇಬನ ಬಟೂಟ ಇಲ್ಲಿ ಟೈಪ್ ಮಾಡಿಲ್ಲ, ಆದ್ರೂ ಕೂಡ ಆತನ ಬಗ್ಗೆ ಚರ್ಚೆ ಮಾಡಿದ್ದೀನಿ. ಅದನ್ನೆಲ್ಲ ಒಂದ್ ಕಡೆ ನೋಟ್ ಮಾಡಿ ಮಾಡ್ಕೊಳ್ರಿ. ನೆಕ್ಸ್ಟ್ ಭಾಗ ಎರಡರಲ್ಲಿ ಏನ್ ಮಾಡೋಣ, ಮೊಘಲರು, ಮರಾಠರು ಮತ್ತು ಅದ್ರ ಮುಂದೆ ಬರ್ತಕ್ಕಂಥ ವಿವಿಧ ಮಧ್ಯಕಾಲೀನ ಭಾರತದಲ್ಲಿ ಬರ್ತಕ್ಕಂಥ ಮೊಘಲರು ಇರ್ಬೋದು, ಮರಾಠರು ಇರ್ಬೋದು, ಭಕ್ತಿ ಪಂಥ ಇರ್ಬೋದು, ಸೂಫಿ ಪಂಥ ಇರ್ಬೋದು, ಈ ಕಾಲದಲ್ಲಿ ರಚಿತವಾಗಿರ್ತಕ್ಕಂಥ ಪ್ರಮುಖ ಕೃತಿಗಳು ಯಾವ ನಮ್ಮ ಪರೀಕ್ಷಾ ದೃಷ್ಟಿಯಿಂದ ಇಂಪಾರ್ಟೆಂಟು ಆ ಕೃತಿಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನ ತಿಳಿಸ್ತೀನಿ. ಸೊ ಸ್ನೇಹಿತರೆ, ಧನ್ಯವಾದಗಳು. So thank you.